ಅಷ್ಟು ಮನೆಯೊಳಗೆ ವ್ಯಾಕ್ಸ್ ಮಾಡಿಕೊಂಡ್ರೆ ನಮಗೆ ಸಾವಿರಾರು ರೂಪಾಯಿ ಖರ್ಚು ಮಾಡೋ ದುಡ್ಡು ಉಳಿತೈತಿ. ಬರೀ 300 ರೂಪಾಯಲ್ಲಿ ನಾವು ವ್ಯಾಕ್ಸನ್ನು ಮನೆಯೊಳಗೆ ಮಾಡ್ಕೋಬೋದು. ಹೇಗೆ ಮತ್ತು ಏನೇನು ಪ್ರಾಡಕ್ಟ್ಸ್ ಬೇಕಂತೇಳಿ ನಿಮಗೆ ಈಗ ತೋರಿಸ್ತೀನಿ, ಬನ್ನಿ. Everyone, welcome back to my channel. So ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಇವತ್ತು ನಾನು ಮನೆಯಲ್ಲೇ ವ್ಯಾಕ್ಸ್ ಹೆಂಗೆ ಮಾಡ್ಕೋದಂತೇಳಿ ತೋರಿಸ್ತೀನಿ. ಹಾಗೆ ಅದಕ್ಕೆ ಏನೇನು ಬೇಕಪ್ಪ ಅಂತೇಳಿ ಕೂಡ ತೋರಿಸ್ತೀನಿ. ಹಾಗಿದ್ರೆ ಬನ್ನಿ, ವಿಡಿಯೋ ಶುರು ಮಾಡೋಣ. ನಾನಿಲ್ಲೀಗ ವ್ಯಾಕ್ಸ್ ಮಷಿನ್ ತೊಗೊಂಡೀನಿ. ಈ ವ್ಯಾಕ್ಸ್ ಮಷಿನ್ ನಿಮಗೆ ಆನ್ಲೈನ್ ಒಳಗೂ ಸಿಗ್ತೈತಿ. ಅಂದರೆ ಫ್ಲಿಪ್ಕಾರ್ಟ್ ಮತ್ತು ಮೀಶೋ ಹಾಗೆ ಅಮೆಝಾನ್ ಒಳಗದು ಎಲ್ಲ ಕಡೆ ಸಿಗ್ತೈತಿ. ಹಾಗೆ ನಾನಿಲ್ಲಿ ಹನಿ ವ್ಯಾಕ್ಸ್ ಅಂತೇಳಿ ತರಿಸ್ಕೊಂಡೀನಿ. ಇದರಲ್ಲಿ ನಿಮಗೆ ವೆರೈಟಿ ವೆರೈಟಿ ವ್ಯಾಕ್ಸ್ ಸಿಗ್ತೈತಿ. ಹನಿ ವ್ಯಾಕ್ಸ್ ಮತ್ತು ಚಾಕ್ಲೇಟ್ ವ್ಯಾಕ್ಸ್. ನಮ್ಮ ಸ್ಕಿನ್ನಿಗೆ ಯಾವ ರೀತಿ ನಮಗೆ ಸೂಟ್ ಆಗ್ತೈತೋ ಆ ರೀತಿ ವ್ಯಾಕ್ಸನ್ನು ನಾವು ಯೂಸ್ ಮಾಡಬೇಕು. ಹಾಗೆ ಟೆಲಿಕಾಮ್ ಪೌಡ್ರ್ ಬೇಕು ಮತ್ತು ನೈಫ್ ಬೇಕು, ಹಾಗೆ ಸ್ಟ್ರಿಪ್ಸ್ ಬೇಕು. ನಾನು ನಿಮಗೀಗ ವ್ಯಾಕ್ಸ್ ಮಾಡೋಕೆ ಏನು ಬೇಕಂತೇಳಿ ತೋರಿಸಿದೆ, ಅದೇ ರೀತಿ ನಾನು ನಿಮಗೆ ವ್ಯಾಕ್ಸ್ ಹೆಂಗೆ ಮಾಡ್ಕೋದಂತೇಳಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾವು ಕೆಳಗಡೆ ಒಂದು ಬಟ್ಟೆ ಹಾಸಬೇಕು. ಯಾಕಂದ್ರೆ ವ್ಯಾಕ್ಸ್ ಮಾಡಾಕತ್ರೆ ಎಲ್ಲ ಕೆಳಗಡೆ ಬಿದ್ದುಬಿಡ್ತೈತಿ. ಸೊ ಹಾಗೆ ಗಲೀಜು ಕೂಡ ಆಗ್ತೈತಿ. ಅದಕ್ಕೆ ನಾನೀಗ ಫಸ್ಟ್ಗೆ ಕೆಳಗಡೆ ಒಂದು ಬಟ್ಟೆ ಹಾಸಿ ವ್ಯಾಕ್ಸ್ ಮಷಿನ್ ಅದ್ರ ಮೇಲೆ ಇಟ್ಟು ನಾನೀಗ ವ್ಯಾಕ್ಸನ್ನು ಹೀಟ್ ಮಾಡ್ಕೊತೀನಿ. ಓಕೆ, ಈಗ ಇದು ಸರಿಯಾಗಿ ಎಲ್ಲ ಹೀಟ್ ಆದಮೇಲೆ ವ್ಯಾಕ್ಸ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಇನ್ನೊಂದು ಏನಪ್ಪ ಅಂತಂದ್ರೆ, ಹೀಟ್ ಆದ ತಕ್ಷಣ ನಾವು ಸಡನ್ಲಿ ಅಪ್ಲೈ ಮಾಡಬಾರ್ದು. ಯಾಕಂದ್ರೆ ಭಾಳ ಹೀಟ್ ಆಗಿಬಿಡ್ತೈತಿ, ಸ್ಕಿನ್ನಿಗೆ ಹತ್ತಿ ಬಿಡ್ತೈತಿ. ಸೊ ಅದಕ್ಕೆ ನಾವು ವ್ಯಾಕ್ಸ್ ಎಷ್ಟು ಹೀಟ್ ಆಗಿದೆ ಅದನ್ನು ನೋಡಿಕೊಂಡು ಅಪ್ಲೈ ಮಾಡ್ಕೋಬೇಕು. ಓಕೆ, ನಾನೀಗ ಟೆಲಿಕಾಮ್ ಪೌಡರ್ ಹಚ್ಕೋತೀನಿ.
ಪೌಡರ್ ಎಲ್ಲ ಹಚ್ಚಿದಾದಮೇಲೆ ನಾವೀಗ ನೈಫಲ್ಲಿ ವ್ಯಾಕ್ಸನ್ನು ಈ ಥರ ಊಬಿ ಸ್ಲೋ ಆಗಿ ಹೇರ್ಸು ಯಾವ ಕಡೆ ಇದೆ ಅದೇ ರೀತಿ ನಾವು ನೀಟಾಗಿ ಅಪ್ಲೈ ಮಾಡಬೇಕು ವ್ಯಾಕ್ಸನ್ನು. ಇದು ನೀವು ಸರಿಯಾಗಿ ಒಂದೇ ಡೈರೆಕ್ಷನಲ್ಲಿ ಹೇರ್ಸ್ಗೆ ಅಪ್ಲೈ ಮಾಡಲಿಲ್ಲಪ್ಪ ಅಂತಂದರೆ ಹೇರ್ಸು ರಿಮೂವ್ ಆಗಂಗಿಲ್ಲ, ಹಾಗೆ ಪೇನ್ ಕೂಡ ಆಗ್ತೈತಿ. ಸೊ ಅದಕ್ಕೆ ಕರೆಕ್ಟಾಗಿ ಹೇರ್ಸಿಗೆ ಒಂದೇ ಡೈರೆಕ್ಷನಲ್ಲಿ ವ್ಯಾಕ್ಸನ್ನು ಅಪ್ಲೈ ಮಾಡಬೇಕು. ಟಿಶ್ಯೂನು ಕೂಡ ಅಷ್ಟೇ ಫ್ರಂಟು ಬ್ಯಾಕು ನೋಡಿಕೊಂಡು ಟಿಶ್ಯೂನ ಮಾಡಬೇಕು. ಸರಿಯಾಗಿ ಫ್ರಂಟು ಬ್ಯಾಕು ನೋಡ್ಕೊಲಾರ್ದೆ ನಾವು ಟಿಶ್ಯೂನು ಯೂಸ್ ಮಾಡಿದರೆ ಅದು ಕೂಡ ಸರಿಯಾಗಿ ಹೇರು ರಿಮೂವ್ ಆಗಂಗಿಲ್ಲ. ಹಾಗೆ ನಾವು ವ್ಯಾಕ್ಸ್ ನಾವು ಎಷ್ಟು ಅಪ್ಲೈ ಮಾಡಿರ್ತೇವೆ ಅಷ್ಟು ಸೇರಿ ನಾವು ಟಿಶ್ಯೂಲೇ ರಿಮೂವ್ ಮಾಡಬಾರ್ದು. ಈ ಥರ ಹಾಫ್ ಹಾಫ್ ಆಗಿ ಟಿಶ್ಯೂನ ಯೂಸ್ ಮಾಡಬೇಕು. ಯಾಕಂದ್ರೆ ಸಡನ್ಲಿ ಆಗಿ ನಾವು ಎಷ್ಟು ವ್ಯಾಕ್ಸ್ ಹಚ್ಕೊಂಡಿರ್ತೀವಿ ಅಷ್ಟು ಟಿಶ್ಯೂ ಹಚ್ಕೊಂಡು ವ್ಯಾಕ್ಸ್ ರಿಮೂವ್ ಮಾಡಿದರೆ ನಮಗೂ ಪೇನ್ ಆಗ್ತೈತಿ, ಹಾಗೆ ಟಿಶ್ಯೂನು ವೇಸ್ಟ್ ಆಗ್ತಾವೆ. ಸೊ ಅದಕ್ಕೆ ನಾವು ಯಾವಾಗಲೂ ವ್ಯಾಕ್ಸು ಯಾವ ರೀತಿ ಅಪ್ಲೈ ಮಾಡಿರ್ತೇವೋ ಅದೇ ರೀತಿ ಮಾಡ್ಕೋಬಾರ್ದು. ಯಾವಾಗಲೂ ಈ ಥರ ಅಪೋಸಿಟ್ ಡೈರೆಕ್ಷನಲ್ಲಿ ವ್ಯಾಕ್ಸನ್ನು ರಿಮೂವ್ ಮಾಡಬೇಕು. ನೀವೀಗ ನೋಡಾತಿರ್ಬೋದು ಸ್ಕಿನ್ನು ಎಷ್ಟು ಬ್ರೈಟಾಗಿ ಸ್ಮೂತಾಗಿ ಕಾಣಿಸತೈತೆ ಅಂಥೇಳಿ. ಈಗ ಕಂಪ್ಲೀಟಾಗಿ ವ್ಯಾಕ್ಸ್ ಎಲ್ಲ ವಾಶ್ ಮಾಡಿದಾದಮೇಲೆ ಯಾವುದಾದ್ರೂ ಬಾಡಿ ಲೋಷನ್ ಅಪ್ಲೈ ಮಾಡಬೇಕು. ಇಲ್ಲಪ್ಪ ಅಂತಂದರೆ ಸ್ಕಿನ್ನು ಡ್ರೈ ಡ್ರೈ ಆಗಿಬಿಡ್ತೈತಿ. ಸೊ ಅದಕ್ಕೆ ನೀವು ನೋಡ್ತಾ ಇರ್ಬೋದು ನನ್ನ ಹ್ಯಾಂಡ್ಸು ಅವಾಗಲಿಂತ ಈಗ ಇನ್ನೂ ಎಷ್ಟು ಬ್ರೈಟಾಗಿ ಸ್ಮೂತಾಗಿ ಕಾಣಿಸತೈತೆ ಅಂತೇಳಿ. ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ನೀವೇನಾದರೂ ಮನೆಯೊಳಗೆ ವ್ಯಾಕ್ಸ್ ಮಾಡ್ಕೋಬೇಕಂದ್ರೆ ನಿಮಗೆ ಸ್ವಲ್ಪ ಆದರೂ ಇದ್ರ ಬಗ್ಗೆ ನಾಲೆಜ್ ಇರಬೇಕು. ನಿಮ್ಗೆ ಏನು ಗೊತ್ತಿಲ್ಲಪ್ಪ ಅಂತಂದರೆ ನೀವು ಪ್ಲೀಸ್ ಪಾರ್ಲರಿಗೆ ಹೋಗಿ ಮಾಡಿಸ್ಕೊಳ್ಳಿ. ಇಲ್ಲಪ್ಪ ಗೊತ್ತಿದೆ ಅಂತಂದರೆ ನೀವು ಮನೆಯಲ್ಲೇ ಮಾಡ್ಕೋಬೋದು, ಏನು ಪ್ರಾಬ್ಲಮ್. ಕೆಲವೊಬ್ಬರಿಗೆ ರ್ಯಾಸಸ್ ಆಗೋ ಚಾನ್ಸಸ್ ಇರ್ತೈತಿ ವ್ಯಾಕ್ಸ್ ಮಾಡ್ಕೊಂಡ ತಕ್ಷಣ. ಅದಕ್ಕೆ ನೀವು ಭಯ ಪಟ್ಕೋಬೇಡಿ, ಅದು ಒಂದು ವಾರದು ಅಷ್ಟೇ ಇರ್ತೈತಿ, ಆಮೇಲೆ ಕಡಿಮೆ ಆಗ್ತೈತಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಮನೆಯೊಳಗೆ ಯಾವ ರೀತಿ ವ್ಯಾಕ್ಸ್ ಮಾಡ್ಕೋದು ಅಂತೇಳಿ. ಹಾಗೆ ಕೆಲವೊಬ್ಬರದು ತುಂಬಾ ಸೆನ್ಸಿಟಿವ್ ಸ್ಕಿನ್ ಇರ್ತೈತಿ. ಸೊ ಅದಕ್ಕೆ ಆದಷ್ಟು ಪಾರ್ಲರಿಗೆ ಹೋಗಿ ಮಾಡಿಸ್ಕೊಳ್ಳಿ. ಹಾಗೆ ಮನೆಯಲ್ಲೇ ಮಾಡ್ಕೋಬೇಕಂದ್ರೆ ಇನ್ನೊಬ್ಬರ ಹೆಲ್ಪ್ ಬೇಕೇ ಬೇಕು. ಸೊ ಅದಕ್ಕೆ ಓಕೆ, ನಿಮ್ಮ ಸ್ಕಿನ್ನಿಗೆ ಯಾವ ರೀತಿ ವ್ಯಾಕ್ಸ್ ನಿಮಗೆ ಇದಾಗುತ್ತೆ, ಸೆಟ್ ಆಗುತ್ತೋ ಆ ರೀತಿ ವ್ಯಾಕ್ಸ್ ತಂದು ಮಾಡ್ಕೊಳ್ಳಿ. ಅಂದರೆ ಒಬ್ರದ್ದು ಡ್ರೈ ಸ್ಕಿನ್ ಇರ್ತೈತಿ, ಒಬ್ರದ್ದು ಆಯಿಲಿ ಸ್ಕಿನ್ ಇರ್ತೈತಿ. ಸೊ ಆ ಸ್ಕಿನ್ನಿಗೆ ತಕ್ಕ ಹಾಗೆ ವ್ಯಾಕ್ಸ್ ಇರ್ತೈತಿ. ಸೊ ಅದಕ್ಕೆ ಓಕೆ, ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿರ್ತೈತಿ ಅನ್ಕೋತೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್, ನಮಸ್ಕಾರ.